ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವೀರಪ್ರಸಾದ್. ಆ, ಇವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ನಾವು ಡಿಸ್ಕಸ್ ಮಾಡಲಿದ್ದೇವೆ. ಚಿಕ್ಕ ಚಿಕ್ಕ ಬೇಬಿ ಬರ್ಡ್ಸ್ ನಾನು ನಿಮ್ಗೆ ತೋರಿಸಿದೆ, ಅದೆಲ್ಲನೂ ಇವಾಗ ನೋಡಿ ದೊಡ್ಡ ದೊಡ್ಡ ಬೇಬಿ ಬರ್ಡ್ಸ್ ಆಗ್ತಿದೆ. ಆಲ್ರೆಡಿ ಸೆಲ್ಫ್ ಫೀಡಿಂಗ್ ತೊಗೊಂಡು support ಫೀಡಿಂಗಲ್ಲಿದೆ ಆಲ್ರೆಡಿ. ಇವಾಗ ಇನ್ನು ಸ್ವಲ್ಪ ಇಂಡೋರ್ ಫೀಡ್ ಟ್ರೈನಿಂಗ್ ಎಲ್ಲ ನಡೀತಾ ಇದೆ. ಓಕೆ, ಸೊ ಇವಾಗ ಟಾಪಿಕ್ ಶುರು ಮಾಡೋಣ. ಏನು ಅಂತ ಹೇಳಿದ್ರೆ, ನನಗೆ ನಾನು ತುಂಬ ಜನ ಜನ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ನಾರ್ಮಲ್ ಆಗಿ ನನಗೆ ಯೂಟ್ಯೂಬ್ ವೀಡಿಯೋಸ್ ನೋಡಿಕೊಂಡೆ ತುಂಬ ಜನ ಕಾಲ್ ಮಾಡ್ತಾರೆ. ಆವಾಗ ನಾನು ಅವ್ರ ಹತ್ರ ಎಲ್ಲ ಕೇಳ್ಕೊತಾ ಇರ್ತೀನಲ್ಲ, ನಾನು ಕಂಟೆಂಟ್ನ ನಾನು ಹುಡ್ಕೋದೇ ಇಲ್ಲ ನಾನು. ಸೊ ಅವರೇನೆ ನನಗೆ ಒಂದು ಕಂಟೆಂಟ್ ಕೊಟ್ಬಿಡ್ತಾರೆ, ಸರ್ ಇದ್ರ ಬಗ್ಗೆ ಮಾಡಿ ಸರ್, ನಮಗೆ ಗೊತ್ತಾಗಬೇಕು ಅಂಥೇಳಿ. ಸೊ ನಾನು ಇನ್ಸ್ಟೆಡ್ ಆಫ್ ಅವರೊಬ್ಬರಿಗೆ ನಾನು ಸಜೆಷನ್ ಕೊಟ್ಟ ಮೇಲೆ ಅದೇ ಟಾಪಿಕ್ನ ನಾನು ಯೂಟ್ಯೂಬ್ನಲ್ಲಿ ವಿಡಿಯೋ ಮೂಲಕ ನಾನು ಡಿಸ್ಕಸ್ ಮಾಡಿದಾಗ ಏನಾಗುತ್ತೆ, ಆ ಟಾಪಿಕ್ಕಿಗೆ ಯಾರ್ಯಾರು ಸಫರ್ ಪಡ್ತಾ ಇದ್ದಾರೆ, ಇಲ್ಲ ಯಾರ್ಯಾರಿಗೆ ಆ ಟಾಪಿಕ್ ಪ್ರಾಬ್ಲಮ್ ಅಂತ ಅನ್ನಿಸ್ತದೆ, ಅದೆಲ್ಲರಿಗೂ ಒಂದು ಸೊಲ್ಯೂಷನ್ ಕೊಟ್ಟಂಗೆ ಆಗುತ್ತೆ. ಆ್ಯಂಡ್ ನನಗೆ ಬೇಕಾಗಿರೋದು ನಿಮ್ಮ ಕಡೆಯಿಂದ support ಅಷ್ಟೇ. ನಾನೇ ಯಾವ ಯಾವ ರೀತಿ support, because ನಾವೀಗ ಒಂದು help ಮಾಡ್ತಾ ಇದ್ದೀವಿ ಒಬ್ಬರಿಗೆ, ಇನ್ಫಾರ್ಮೇಟಿವ್ ವೀಡಿಯೋನ ಕೊಡ್ತಾ ಇದ್ದೀವಿ ಅಂತಂದಾಗ ಆ ವಿಡಿಯೋನ ನೀವು ಶೇರ್ ಮಾಡೋದ್ರಿಂದ ಆದಷ್ಟು ಜನರಿಗೆ ಅದು ತಲುಪುತ್ತೆ, ಅವ್ರಿಗೆ help ಆಗುತ್ತೆ. Help ಆಗೋದ್ರಿಂದ ನನಗೂ ಈ ವಿಡಿಯೋ ಮಾಡಿದ್ದೀನಿ ಅಂತೇಳಿ ನನಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಓಕೆನಾ? ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ lovebirds ಅಂತ ಕರಿತೀವಿ, ಇಲ್ಲ budjies ಅಂತ ಕರಿತೀವಿ. ಆ್ಯಕ್ಚುಲಿ ಆ್ಯಕ್ಚುಲಿ ನೇಮ್ ಬಂದು budjies ಅಂತಾನೆ. ಅದನ್ನು love birds love birds love birds ಅಂತ ಕರೆದು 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 ಅದು ಆ ಥರ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಈ ನಾರ್ಮಲ್ ಆಗಿ ನಾವು ಯಾವ್ದಾರೋ ಒಂದು ಪೆಟ್ ಶಾಪ್ ಮೂಲಕ ಆ ವೇನ ಪಾಸ್ ಮಾಡ್ತಿದ್ರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಮನೆಯಲ್ಲಿ ಯೂಶಲ್ ಆಗಿ ಆ ಮಕ್ಕಳು ಹೋಗಿ ಹಠ ಮಾಡ್ತವೆ. ಏನಂತ ಹೇಳಿದ್ರೆ, ನನಗೆ ಪಕ್ಷಿ ಬೇಕು, Bird ಬೇಕು, ನಮ್ಮ ಮನೆಗೆ ತೊಗೊಂಬನ್ನಿ, ನಾನು ಅದನ್ನು ಸಾಕ್ತೀನಿ ಅಂತೇಳಿ ಹಠ ಮಾಡ್ತಾರೆ. ಹಠ ಮಾಡಿದಾಗ ಏನಾಗುತ್ತೆ, ಪೇರೆಂಟ್ಸ್ ಅಂತ ಬಂದಾಗ ಅವರು ಈ ಪಕ್ಷಿಗಳನ್ನು ಅವರ ಮಕ್ಕಳ ಥರನೇ ಟ್ರೀಟ್ ಮಾಡಿಕೊಂಡು ತೊಗೊಂಡು ಬಂದು ಮನೇಲಿ ಸಾಕಿದ್ರೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇಲ್ಲ. ಆದರೆ ಕೆಲವೊಬ್ರು ಏನು ಮಾಡ್ತಾರೆ, ನಾರ್ಮಲ್ ಆಗಿ ಈಗ ಪೆಟ್ ಶಾಪಲ್ಲಿ ಯಾವ ರೀತಿ ಇರುತ್ತೆ ಅಂತಂದರೆ, ಈಗ ಬರ್ಡ್ಸ್ ಎಲ್ಲನೂ ಕೆಲವೊಂದೆಲ್ಲನೂ ಹೋಮ್ ಬ್ರೀಡ್ ಮಾಡ್ತಾರೆ, ಇಲ್ಲ ಕೆಲವೊಂದೆಲ್ಲನೂ ಬೇರೆ ಬೇರೆ ಕಡೆಯಿಂದ ಬಲ್ಕಾಗಿ ತರಿಸ್ಕೊಂಡ್ಬಿಟ್ಟಿರ್ತಾರೆ, ಬಲ್ಕಾಗಿ ತರಿಸ್ಕೊಂಡು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಅವಾಗ ಏನಾಗುತ್ತೆ, ಹೋಮ್ ಬ್ರೀಡ್ ಮಾಡೋ ಬರ್ಡ್ಸ್ ಬಂದು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅದು ಆಲ್ರೆಡಿ ನಮ್ಮ bengaluru ಗೆ ಆ ವಾತಾವರಣಕ್ಕೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗಿರುತ್ತೆ, ಹಾಗಾಗಿ ಅದು ಚೆನ್ನಾಗಿ ಸರ್ವೈವ್ ಆಗುತ್ತೆ. ಈ ಬೇರೆ ಕಡೆಯಿಂದ ಬ ಬಂದಿರೋ ಬರ್ಡ್ಸ್ ಎಲ್ಲನೂ ಕೊಟ್ಟಾಗ ಏನಾಗುತ್ತೆ, ಅದು ಸಾಯುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಇವಾಗ ಮಕ್ಕಳು ಹಠ ಮಾಡಿದಾಗ ಪೇರೆಂಟ್ಸ್ ಏನು ಮಾಡಬೇಕು ಅಂತಂದರೆ, ಅವ್ರಿಗಿಷ್ಟ ಇದೆಯಾ, ಫಸ್ಟ್ ಆಫ್ ಆಲ್ ಪೇರೆಂಟ್ಸ್ಗೆ ಇಷ್ಟ ಇದೆಯಾ, ಅವರು ಆ ಜವಾಬ್ದಾರಿನ ತಗೊಂತಾರ. ಈಗ ಪ ಒಂದು ಪಕ್ಷಿ ಅಂತ ತಗೊಂಡಾಗ ಅದು ಒಂದು ಹತ್ತು ವರ್ಷನೋ ಹದಿನೈದು ವರ್ಷನೋ ಇಪ್ಪತ್ತು ವರ್ಷನೋ ಮೂವತ್ತು ವರ್ಷನೋ ಡಿಪೆಂಡಿಂಗ್ ಆನ್ ಮ್ಯುಟೇಷನ್ಸ್, ಅಂದರೆ ಆ ಜಾತಿಯ ಮೇಲ್ಗಡೆ ಅದರ ಒಂದು ಲೈಫ್ ಸ್ಪ್ಯಾನ್ ಇರುತ್ತೆ. ಇದಕ್ಕೆಲ್ಲ ರೆಡಿ ಇರ್ತಾರಾ, ಇದಕ್ಕೆಲ್ಲ ನೀವು ರೆಡಿ ಇದ್ದೀರಾ, ಆ ಥರ ಒಂದು ಯೋಚನೆನ ಮಾಡಿ ನೀವು ಪಕ್ಷಿಗಳನ್ನ ತರಬೇಕು. ಈ ಪಕ್ಷಿಗಳನ್ನ ಮಕ್ಳು ಕೇಳ್ತಾರೆ ಅಂತ ಒಂದು ಗಿಫ್ಟ್ ಥರನೇ ತಂದ್ಬಿಟ್ರೆ ಏನಾಗುತ್ತೆ, ಗಿಫ್ಟ್ ಥರ ಅಂದರೆ ಒಂದು ವಸ್ತು ಥರನೇ ತಂದ್ಬಿಟ್ರೆ ಏನಾಗುತ್ತೆ, ನಾರ್ಮಲ್ ಆಗಿ ಯಾಕೆ ಬರ್ಡ್ಸ್ ಸಾಯ್ತವೆ ಅಂತಂದರೆ, ಅಂದರೆ ಈಗ ಬಜ್ಜೀಸೇ ಮೇಯ್ನ್ ಸಾಯೋದು ಜಾಸ್ತಿ. ಸೊ ಏನಕ್ಕೆ ಅದು ಸಾಯ್ತವೆ ಅಂತಂದರೆ, ಪಾಪ ಅವಕ್ಕೆ ಈ ಕೆಲವೊಂದು ಪೆಟ್ ಶಾಪಲ್ಲಿ ನಾನು ಹೇಳ್ತಾ ಇರೋದು, ಎಲ್ಲ ಪೆಟ್ ಶಾಪಲ್ಲೂ ಅಲ್ಲ, ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡೋದಿಲ್ಲ. ಸೇಲ್ ಆದರೆ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಸೇಲ್ ಮಾಡಿಬಿಡ್ತಾರೆ. ಕೆಲವೊಂದು ಕೆಲವೊಂದು ಪೆಟ್ ಶಾಪಿಗೆ ಮಾತ್ರ ಹೇಳ್ತಾ ಇರೋದು, ಎಲ್ಲರಿಗೂ ನಾನು ಹೇಳ್ತಲ್ಲ, ಸೇಲ್ ಮಾಡಿಬಿಡ್ತಾರೆ. ಆವಾಗ ಏನು ಏನು ಹಾಕಬೇಕು ಪಕ್ಷಿಗಳಿಗೆ ಅಂತ ಕೇಳಿದ್ರೆ ನವಣೆ ಹಾಕಿ ನೀರು ಹಾಕಿ ಸಾಕು ನಡೆದೋಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ಬಿಟ್ಟಿರ್ತಾರೆ. ಸೊ ಈ ಥರ ಈ ಥರ ಎಲ್ಲ ಒಂದು ಪ್ರಾಪರ್ ಗೈಡೆನ್ಸ್ ಇಲ್ಲ ಅಂತಂದಾಗ ಆ ಬರ್ಡ್ಸ್ಗಳು ತುಂಬ ಸಫರ್ ಮಾಡಿ ಸತ್ತೋಗ್ತವೆ ಒಂದು. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂತಂದರೆ, ನಾನು ಆವಾಗಲೇ ಹೇಳ್ದಂಗೆ ಪೆಟ್ ಪೇರೆಂಟ್ ಅಂತ ಕರಿತೀವಿ. ಅಂದರೆ ಒಂದು ಪಕ್ಷಿನ ತಂದ ಮೇಲೆ ಒಂದು ಪೆಟ್ ಪೇರೆಂಟ್ ಆಗಿ ಹೋಗ್ತೀರ ನೀವು, ಅದು ನಿಮ್ಮ ಮಕ್ಳ ಥರನೇ. ಅದರ ಜವಾಬ್ದಾರಿ ಕಂಪ್ಲೀಟ್ ಆಗಿ ನಿಮ್ಮ ಮೇಲೇ ಇರುತ್ತೆ. ಸೊ ಹಾಗಾಗಿ ಅದನ್ನು ಜವಾಬ್ದಾರಿಯುತವಾಗಿ ನೋಡ್ಕೊಬೇಕು, ಯಾವ ರೀತಿ ನೋಡ್ಕೊಳ್ಳೋದು ಅಂತ ಹೇಳ್ತೀನಿ. ಸೊ ಮೊದಲನೇದಾಗಿ ನೀವು ಯಾವ್ದಾದ್ರು ಒಂದು ಪೆಟ್ ಶಾಪಿಂದ ಬರ್ಡ್ನ ತರ್ತೀರಾ ತಂದಿದ್ದೀರಾ ಅಂತ ಆದರೆ, ಚಳಿಗಾಲ ಇದ್ದಾಗ ಅದನ್ನೇನು ಟಚ್ ಮಾಡೋಕೆ ಹೋಗ್ಬೇಡಿ. ಅಕಸ್ಮಾತ್ ಬೇಸಿಗೆಗಾಲ ಬಿಸಿಲಿತ್ತು ಅಂತಂದಾಗ ದಯವಿಟ್ಟು ಒಂದು ನೀರಲ್ಲಿ ನೀರಲ್ಲಿ ನೀವು ಬೇವಿನ ಸೊಪ್ಪನ್ನು ಹಾಕಿ, ಇಲ್ಲ ಬೇವಿನ ಪುಡಿಯನ್ನು ಹಾಕಿ ಅದು ಸ್ನಾನ ಮಾಡೋ ರೀತಿನಲ್ಲಿ ಮಾಡಿ. Because pet ಶಾಪಲ್ಲೆಲ್ಲ ಏನಾಗುತ್ತೆ ಅಂತಂದರೆ ಬೇರೆ ಬೇರೆ ಪಕ್ಷಿಗಳಿರುತ್ತೆ, ಅಲ್ಲಿ ಹುಳಗಳಿರುತ್ತೆ. ಸೊ ಅದೆಲ್ಲನೂ ಕೂಡ ಸತ್ತೋಗ್ತವೆ ಆ ಥರ ಎಲ್ಲ ಮಾಡಿದಾಗ. ಫಸ್ಟ್ ಅದು ಮಾಡಬೇಕಾದ್ರೆ ಅದು ಕೆಲಸ. ಅದಾದಮೇಲೆ ಫುಡ್ ಡಯಟ್ನ ಪ್ರಾಪರಾಗಿ ಮೇಂಟೈನ್ ಮಾಡಿ. Because ಬರ್ಡ್ಸ್ಗೆ ಯಾವತ್ತೂ ಅಷ್ಟೇ food diet is very important. ಏನು ಏನು ಫುಡ್ ಡಯಟು? ಒಂದು budjies ಅಂತ ಬಂದರೆ ಅದಕ್ಕೆ ಕ್ಯಾರೆಟ್ ತುರಿ, ಬೀಟ್ರೂಟ್ ತುರಿ, ಜೊತೆಯಲ್ಲಿ ಸ್ಪ್ರೌಟ್ಸು, ಆಮೇಲೆ ಸೀಡ್ ಮಿಕ್ಸು, ಬರೀ ನವಣೆ ಅಲ್ಲ ಸೀಡ್ ಮಿಕ್ಸು, ಇದನ್ನೆಲ್ಲ ಕೊಡಬೇಕು. ಇದನ್ನೆಲ್ಲ ಕೊಟ್ಟಾಗ ನಿಮಗೆ ಬರ್ಡ್ಸು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹದಿನೈದು ದಿವಸಕ್ಕೊಂದ್ಸಲ ಸಪ್ಲಿಮೆಂಟ್ಸು, ಮಲ್ಟಿವಿಟಮಿನ್ಸು, ಕ್ಯಾಲ್ಶಿಯಮ್ಮು. ಮಲ್ಟಿವಿಟಮಿನ್ ಕ್ಯಾಲ್ಶಿಯಮ್ಗೆ ಏನು ಇಡಬೇಕು? ಒಂದು ಮಿನರಲ್ ಬ್ಲಾಕ್ ಇಡಿ, ಇಲ್ಲಾಂದರೆ ಸಪ್ಲಿಮೆಂಟ್ ಕೊಡಿ. ಕ್ಯಾಲ್ಶಿಯಮ್ಗೆ ಏನು ಇಡಬೇಕು? ಮಿನರಲ್ ಬ್ಲಾಕ್ ಇಡಿ, ಇಲ್ಲಾಂದರೆ ಕ್ಯಾಲ್ಶಿಯಮ್ದು ಕಟಲ್ ಬೋನ್ ಇಡಿ. ಸೊ ಈ ರೀತಿಯಾಗಿ ನೀವು ಮಾಡಬೇಕಾಗತ್ತೆ. ಆಮೇಲೆ ಇನ್ನೊಂದು ತಪ್ಪು ಮಾಡ್ತಾರೆ ಎಲ್ಲರೂ, ಏನು ಅಂತಂದರೆ Bird ತಂದಿದ ತಕ್ಷಣ ಅದನ್ನು ಒಂದು ಫ್ಯಾನ್ಸಿ ಕೇಜ್, ಪುಟಾಣಿದು ಒಂದು ಫ್ಯಾನ್ಸಿ ಕೇಜ್ ಇರುತ್ತೆ, ಆ ಕೇಜಲ್ಲಿ ಒಂದು ಪೇರ್ ಅಂತ ಹಾಕ್ಬಿಡ್ತಾರೆ. ಪಾಪ ಅದಕ್ಕೆ ಓಡಾಡೋಕ್ಕೆ ಜಾಗ ಇರಲ್ಲ. ಆ ಥರ ಎಲ್ಲ ಮಾಡಬೇಡಿ. Because ಇನ್ನೊಂದು ಇನ್ನೊಂದು ಏನು ಮಾಡ್ತೀರಾ, ಆ ಕೇಜಲ್ಲಿ ಹಾಕ್ತೀರಾ, ತೊಗೊಂಬಂದು ಮನೆಯಿಂದ ಈಚೆ ನಾತಾಕ್ತೀರಾ. ಮನೆಯಿಂದ ಈಚೆ ನಾತಾಕಿದ್ರೆ ಫಸ್ಟ್ ಆಫ್ ಆಲ್ ಹದ್ದೋಗಿದ್ದೋ ಬಂದು ಹೊಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಮೇಲೆ ಇನ್ನೊಂದು ಆ ವೆದರು, ಈಗ ಥಂಡಿ ಗಾಳಿ ನಮಗೇನೇ ಫಸ್ಟ್ ಆಫ್ ಆಲ್ ಗಾಡೀಲಿ ಈಗ ಬರ್ಬೇಕಂದಾಗ ಥಂಡಿ ಗಾಳಿ ಇದ್ದಾಗ ನಮಗೇ ಒಂಥರ ಆಗ್ಬಿಡುತ್ತೆ. ಅಷ್ಟೆಲ್ಲ ನಾವೆಲ್ಲನೂ ಜರ್ಕಿನ್ ಗಿರ್ಕಿನೆಲ್ಲ ಹಾಕೊಂಡು ಪಾಪ ಅವುಗಳು ಹೆಂಗಿರ್ತವೆ, ಅವು ಹೇಳಲ್ಲ, ಬ ಮಾತು ಬರಲ್ಲ ಅವಕ್ಕೆ, ಮೂಗ್ ಜೀವಿಗಳು. ಸುಮ್ಮನೆ ಗಿಚ ಪಚ್ಚ ಅನ್ಕೊಂಡಿರ್ತೇವೆ, ಓ ಚೆನ್ನಾಗಿದೆ ಬಿಡಪ್ಪ ಅಂತ ಇರ್ತೀರಾ, ಸಡನ್ನಾಗಿ ಸತ್ತೋಗ್ತವೆ. ಸೊ ಈ ಥರ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಥರ ಮಾಡಬೇಡಿ. ಫಸ್ಟು ಕೇಜ್ ಸೈಜಿಂದಾನೇ ಚೇಂಜ್ ಮಾಡ್ಕೊಂಬನ್ನಿ. ಮೊದಲನೇದಾಗಿ ಏನು, ಕೇಜ್ ಸೈಜ್ ಬಂದು two by two feet minimum ಇಡಿ. ಒಂದು ಪೇರ್ ಬಜ್ಜಿ ಇಡ್ತೀರಾ ನೀವು, ಎರಡು budjies ಇಡ್ತೀರಾ, ಎರಡು lovebirds ಇಡ್ತೀರಾ, minimum two by two feet cage ಇಡಿ. ಅದಕ್ಕೆ ಅಟ್ಲೀಸ್ಟ್ ಹಾರಾಡೋಕ್ಕೆ ಒಂದು ಸ್ವಲ್ಪ ಜಾಗ ಕೊಡಿ. Because wild birds ಅದು, ಟೇಮ್ ಬರ್ಡ್ಸ್ ಅಲ್ಲ ನೀವು ಮನೇಲಿ ಬಿಟ್ಕೊಂಡು ಆಟಾಡ್ಸೋಕ್ಕೆ, ವೈಲ್ಡ್ ಬರ್ಡ್ಸು ಅದೆಲ್ಲ ಸ್ವಲ್ಪ ಒಳಗಡೆನೆ ಹಾರಾಡಬೇಕು. ಜೊತೆಲಿ ನಾನು ಹೇಳಿದ್ದಂಥ ಎಲ್ಲ ಫುಡ್ ಐಟಮ್ನು ಕೊಡಿ. ಕಂಪ್ಲೀಟಾಗಿ ಕೇಜ್ನ ಮನೆ ಒಳಗಡೆ ಇಟ್ಕೊಂಡು, ಸೂರ್ಯ ಬೀಳೋ ಜಾಗದಲ್ಲಿ ಮನೆ ಒಳಗಡೆ ಇಟ್ಕೊಂಡು, ಸೂರ್ಯನ ಕಿರಣ ಬೆಳಗ್ಗೆ ಹೊತ್ತು ಬೀಳೋ ಥರ ಮಾಡಿಕೊಂಡು, ಇಲ್ಲ ಅಂತಂದರೆ ಬೆಳಗ್ಗೆ ಹೊತ್ತು ಸೂರ್ಯನ ಸೂರ್ಯ ಹುಟ್ಟಿದಾಗ ನೀವು ಆ ಕೇಜ್ ಸಮೇತ ತೊಗೊಂಡೋಗಿ ಬಿಸಿಲಲ್ಲಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಅದಕ್ಕೊಂದು ಸ್ವಲ್ಪ ವಿಟಮಿನ್ ಡಿ ಸಿಗೋ ಥರ ಮಾಡಿ ತಿರ್ಗಾ ತೊಗೊಂಬಂದು ಮನೆ ಒಳಗಡೆ ಇಡಿ. ಮನೆ ಒಳಗಡೆ ಇಟ್ಟ ಮೇಲೆ ತಿರ್ಗಿ ಸಾಯಂಕಾಲದ ಹೊತ್ತು ಕಂಪ್ಲೀಟಾಗಿ ಕೇಜ್ನ ಕವರ್ ಮಾಡಿ. ಯಾವ ರೀತಿ ಕವರ್ ಮಾಡಬೇಕು ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಅದನ್ನು ಒಂದ್ಸಲಿ ನೋಡಿ ಚೆಕ್ ಮಾಡಿ. ಕಂಪ್ಲೀಟಾಗಿ ಕವರ್ ಮಾಡಿ, ಒಂದು ಸೈಡ್ ಮಾತ್ರ ಓಪನ್ ಬಿಡಿ, ರಾತ್ರಿ ಹೊತ್ತು ಆ ಆ ಸೈಡು ಕೂಡ ಕವರ್ ಮಾಡಿ. ಸೇಮ್ ನಿಮ್ಮ ಮನೆಯ ಮಕ್ಕಳ ಥರ ನೋಡ್ಕೊಬೇಕು. ದಯವಿಟ್ಟು ನೀವು ಪೆಟ್ ಶಾಪಲ್ಲಿ ತೊಗೊಂಡು ಅದು ಒಂದು ವಸ್ತು ನನ್ನ ಮಗುಗೆ ನಾನು ಗಿಫ್ಟ್ ಕೊಡ್ತಾ ಇದ್ದೀನಿ ಅಂತ ತೊಗೊಂಬಂದು ಕೊಟ್ಬಿಟ್ಟು ಅದು ಈಗ ಮಕ್ಕಳು ಆಟ ಆಡೋಕೆ ಆಟ ಆಡೋವಷ್ಟು ಆಟ ಆಡಿ ಆಮೇಲೆ ಬೇಜಾರಾಗಿ ಅದನ್ನು ಬಿಡೋ ಥರ ಅಲ್ವೇ ಅಲ್ಲ. ಅದು ಒಂದು ಪಕ್ಷಿ ತರ್ತಿದ್ದೀರಾ, ಒಂದು ನಾಯಿ ತರ್ತಿದ್ದೀರಾ, ಒಂದು ಬೆಕ್ಕು ತರ್ತಿದ್ದೀರಾ, ಇಲ್ಲಿ ಏನೋ ಒಂದು ತರ್ತಿದ್ದೀರಾ ಅಂತಂದಾಗ ಅದರ ಜೀವಿತಾವಧಿ ಎಷ್ಟಿದೆ ಅಲ್ಲಿವರೆಗೂ ನಾವು ತುಂಬ ಚೆನ್ನಾಗಿ ನೋಡಿಕೊಂಡು ಅದನ್ನು ಕಳಿಸ್ಕೊಡ್ಬೇಕು. Because ನಾವು ಅದನ್ನು ತಂದಾಗ ಅವೆಷ್ಟು ನಮಗೆ ಪ್ರೀತಿ ಕೊಡ್ತವೆ, ಅವೆಷ್ಟು ನಮ್ಮನ್ನು ಕಾಳಜಿಯಿಂದ ನೋಡ್ತವೆ ಅದ ಅನ್ನೋದು ಪೆಟ್ ಪೇರೆಂಟ್ಗೆ ಅರ್ಥ ಆಗೋದು. ಸೊ ಹಾಗಾಗಿ ದಯವಿಟ್ಟು ನೀವು ಆ ಥರ ಮಾಡಬೇಡಿ. ಆಮೇಲೆ ಇನ್ನು ಕೆಲವ್ರ ಮನೇಲಿ ಏನು ಮಾಡ್ತಾರೆ ಗೊತ್ತಾ, ಫ್ರೀಡಮ್ ಕೊಡ್ತೀವಿ ನಾವು, ಸಾಕೋರ್ಗು ಸಾಕ್ಬಿಡ್ತಾರೆ, ಬೇಜಾರಾಗ್ಬಿಡುತ್ತೆ. ಆಮೇಲೆ ಅಯ್ಯೋ ಬಿಡಪ್ಪ ಸಾಕಾಗುತ್ತೆ ನಂಗೆ ಇವಾಗ, ಇನ್ಮೇಲೆ ಆಗೋದಿಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ಬಿಡ್ತಾರೆ. ಫ್ರೀಡಮ್ ಕೊಟ್ಬಿಡೋಣ ಅನ್ನೋ ಲೆಕ್ಕಾಚಾರ. ಏನು ಫ್ರೀಡಮ್ಮು? ಕೇಜ್ ತೆಗೆದ್ಬಿಟ್ಟು ಹಾರಿಸ್ಬಿಡೋದು ಪಕ್ಷಿನ. ನೋಡಿ, ಅದೆಲ್ಲನೂ ಆರಿಜಿನ್ ಬಂದು ಬೇರೆ ಬೇರೆ ಕಂಟ್ರೀಸು. ಇಲ್ಲಿ ಬ್ರೀಡಿಂಗ್ ಆದರೂ ಸಹಿತ ಇಲ್ಲಿ ಯಾರೂ ನಮ್ಮ bengaluru ಲ್ಲಿ ಯಾರೂ ನವಣೆ ಬೆಳೆಯಲ್ಲ ಈಚೆ ಕಡೆ, ಅದಕ್ಕೆ ಸರ್ವೆ ಆಗೋದಕ್ಕೆ ಏನೂ ಸಿಗಲ್ಲ ಒಂದು. ಇನ್ನೊಂದು, ಪಕ್ಷಿಗಳು ಹಾರಿದ್ರೆ ಆಕಾಶಕ್ಕೆ ಇಮಿಡಿಯೇಟಾಗಿ ಕಾಗೇನೋ ಹದ್ದೋ ಇಮಿಡಿಯೇಟಾಗಿ ಒಡೆಸ ಸಾಯಿಸ್ಬಿಡುತ್ತೆ ವಿತಿನ್ ಹಾಫ್ ಅನ್ ಅವರ್. ಅರ್ಥ ಆಯ್ತಾ? ಆ ಥರ ಬಿಟ್ಬಿಟ್ಟು ನೀವು ಫ್ರೀಡಮ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆ ಕರ್ಮನೆಲ್ಲ ದಯವಿಟ್ಟು ಕಟ್ಕೊಬೇಡಿ. ನಿಮ್ಮ ಕೈಯಲ್ಲಿ ಆಗಿಲ್ವಾ ನೀವು ತರಲೇಬೇಡಿ ಪಕ್ಷಿಗಳನ್ನ, ಬಿಟ್ಬಿಡಿ ಕಾನ್ಸೆಪ್ಟ್ನ. ಅದನ್ನು ಗಿಫ್ಟಾಗಿ ಅದು ಇದು ಮಾಡಿ ತರಲೇಬೇಡಿ. ಒಂದು ಪೆಟ್ ಪೇರೆಂಟ್ ಆಗಿ ತರ್ತೀರಾ, ತುಂಬ ಖುಷಿಯಿಂದ ತೊಗೊಂಬನ್ನಿ, ಖುಷಿಯಿಂದ ಸಾಕಿ, ಖುಷಿಯಿಂದ ಬೆಳೆಸಿ. ನೀವೆಷ್ಟೇ ಕೆಲಸ ಮಾಡಿ ಏನೇ ಮಾಡಿ, ಇಪ್ಪತ್ತು ದಿನದ ಇಪ್ಪತ್ನಾಲ್ಕು ಗಂಟೆಲಿ ಹದಿನಾಲ್ಕು ಗಂಟೆ ಕೆಲಸ ಮಾಡಿ ಬಂದು ಅದ್ರ ಮುಂದೆ ಒಂದು ಐದು ನಿಮಿಷ ಕೂತ್ಕೊಳ್ಳಿ, ನಿಮ್ಗೆ ಎಷ್ಟು ರಿಲೀಫ್ ಕೊಡುತ್ತೆ ಅನ್ನೋದನ್ನು ನೋಡಿ. ನೀವು ಯಾವ ಗ್ಯಾಡ್ಜೆಟ್ಸು ಕೂಡ ಕೊಡೋದಿಲ್ಲ, ಐವತ್ತು ಸಾವಿರ ರೂಪಾಯಿ ಮೊಬೈಲ್ ಕೊಡಲ್ಲ, ಒಂದು ಲಕ್ಷ ಮೊಬೈಲ್ ಕೊಡಲ್ಲ. ಬಂದು ಎಕ್ಸಾಕ್ಟಾಗಿ ಸುಮ್ಮನೆ ಆರಾಮಾಗಿ ಕೇಜ್ ಮುಂದೆ ಕೂತ್ಕೊಳ್ಳಿ ಸಾಕು. ಅದು ಎಷ್ಟು ರಿಲೀಫ್ ಕೊಡುತ್ತೆ ನಿಮಗೆ ಅಂದರೆ ಅಷ್ಟು ಆರಾಮ್ ಅನಿಸುತ್ತೆ ನಿಮಗೆ. ಅರ್ಥ ಆಯ್ತಾ? ಸೊ ಇವತ್ತಿನ ಟಾಪಿಕ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ರೀತಿಯೇ ಸೀರಿಯಸ್ ಆಗಿರೋ ಟಾಪಿಕ್ಸ್ನ ಮಾಡ್ತಾ ಇರ್ತೀನಿ. ದಯವಿಟ್ಟು ನನಗೆ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ನಿಮ್ಮ support ನ ತೋರಿಸಿ, ಸರಿನಾ? ಕನ್ನಡಿಗರಿಗೆ ಕನ್ನಡಿಗರೇ ಕೈ ಹಿಡೀರಿ, ಹ್ಞೂ ಸೊ ಬೆಳೆಸಿ, ನಾವು ಬೆಳೆಯೋಣ. ಜೊತೆಯಲ್ಲಿ ನಾನು ಶೇರ್ ಮಾಡ್ತಿರೋದೆಲ್ಲ ಎಲ್ಲರಿಗೂ ಇನ್ಫಾರ್ಮೇಷನ್ ಆಗುವಂಥದ್ದು, ಎಲ್ಲರಿಗೂ ಯೂಸ್ ಆಗುವಂಥದ್ದು. ಸೊ ಆದಷ್ಟು ಶೇರ್ ಮಾಡೋದ್ರಿಂದ ಬೇರೆ ಬೇರೆ ಯಾರಿಗೆ ಈ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ರೆ ಅವರು ಕೂಡ ಇದನ್ನು ನೋಡಿ ಕಲಿತು ಅದನ್ನು ಸಾಕೋದಕ್ಕೆ ಟ್ರೈ ಮಾಡ್ತಾರೆ, ಸರಿನಾ? ಧನ್ಯವಾದಗಳು ಸ್ನೇಹಿತರೆ.